Indrajit Lankesh ಅವರು ಇದೀಗ ಅಪರ್ಣ ಅವರನ್ನ ಕೆಲವು ದಿನಗಳ ಹಿಂದೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರಂತೆ. ಆದರೆ ಇವತ್ತು ಅವರನ್ನ ನೆನೆದು ಕಣ್ಣೀರನ್ನ ಇಡ್ತಾ ಇದ್ದಾರೆ ಇಂದ್ರಜಿತ್ ಲಂಕೇಶ್ ಅವರು. ಬನ್ನಿ, ಈ ಒಂದು ವಿಡಿಯೋ ನೋಡ್ಕೊಂಡ್ಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು ಸ್ನೇಹಿತರೆ, ಕನ್ನಡದ ಖ್ಯಾತ ನಿರ್ದೇಶಕರಾಗಿರುವಂತಹ ಲಂಕೇಶ್ ಪತ್ರಿಕೆಯ ಸಂಪಾದಕರಾಗಿರುವ ಇಂದ್ರಜಿತ್ ಲಂಕೇಶ್ ಅವರು ಅಗಲಿದ ನಿರೂಪಕಿ ಮತ್ತು ನಟಿ ವಾರ್ತಾ ವಾಚಕಿ ಅಪರ್ಣ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು ವೀಕ್ಷಕರ. ಮಾಧ್ಯಮಗಳೊಂದಿಗೆ ಮಾತನಾಡಿ ಗಳಗಳನೆ ಕಣ್ಣೀರನ್ನ ಸುರಿಸಿದ್ರು. ಅಪರ್ಣ ಅವರಿಗೆ ಇದೀಗ ಅವರ ತಂದೆಯ ಏನು ನೋಡೋಕ್ ಬರ್ತಾ ಇದ್ರು, ತಂದೆಯ ಜೊತೆ ಮಾತುಕತೆಯನ್ನ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಅಪರ್ಣ ಅವರು ಇಂದ್ರಜಿತ್ ಲಂಕೇಶ್ ಅವರಿಗೆ ಬಾಲ್ಯದಿಂದ ಪರಿಚಯವಾಗಿದ್ದಾರೆ. ಆದ್ರೆ ಇವತ್ತು ಅವರನ್ನ ಸಿಕ್ಕಾಪಟ್ಟೆ ಫೇಮಸ್ ಆಗಿ ಬೆಳೆದು ನಿಂತಿದ್ರು ಕೂಡ ಅವರನ್ನ ಮಾತನಾಡಿಸಿ ಅವರ ಏನು ಸಣ್ಣ ಪುಟ್ಟ ವಿಚಾರಗಳನ್ನ, ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತಾರೆ. ಆದ್ರೆ ಇಂದ್ರಜಿತ್ ಲಂಕೇಶ್ ಅವರು ಮಜಾ ಟಾಕೀಸ್ ಎಂಬ ಶೋನಲ್ಲಿ ಕೆಲಸ ಮಾಡ್ತಿದ್ದಂತಹ ಸಮಯದಲ್ಲಿ ಅಪಾರ ಪ್ರೀತಿ ಗೌರವವನ್ನ ಹೊಂದಿರದಂತಹ ಇಂದ್ರಜಿತ್ ಲಂಕೇಶ್ ಅವರಿಗೆ ಅಷ್ಟು ಗೌರವವನ್ನ ಕೊಡ್ತಾ ಇದ್ರು ಅಪರ್ಣ ಅವರು. ಅಪರ್ಣ ಅವರು ಇದೀಗ ತನ್ನದೇ ಆದ ಕಾಮಿಡಿಯ ಮೂಲಕ ಎಲ್ಲರನ್ನ ರಂಜಿಸಿ ಎಲ್ಲರಿಗೂ ಕೂಡ ತನ್ನದೇ ಆದ ಒಂದು ಗೌರವವನ್ನ ನೀಡ್ತಾ ಇದ್ರು. ಆದ್ರೆ ಮೆಟ್ರೋದಲ್ಲಿ ಅವರ ಹೆಸರು ಇನ್ನೂ ಕೂಡ ಶಾಶ್ವತವಾಗಿ ಉಳಿಬೇಕು ಎಂದು ಸೃಜನ್ ಲೋಕೇಶ್ ಮನವಿ ಕೂಡ ಮಾಡಿದ್ದಾರೆ ವೀಕ್ಷಕರ. ಆದರೆ ತುಂಬಾ ಕನ್ನಡದ ಹಚ್ಚ ಹಸಿರಿನ ಒಂದು ಕನ್ನಡತಿ ಅಂತಾನೆ ಹೇಳ್ಬೋದು. ಈ ಒಂದು ಕನ್ನಡತಿಗೆ ಯಾವುದೇ ಆಂಗ್ಲ ಭಾಷೆಯನ್ನ ಬಳಸದೆ ಕನ್ನಡದಲ್ಲಿ ಸತತ 8 ಗಂಟೆಗಳ ಕಾಲ ನಿರೂಪಣೆ ಮಾಡಿ ತನ್ನದೇ ಆದ ಒಂದು ಹೆಸರನ್ನ ಮಾಡಿದಂತಹ ಏಕೈಕ ಕನ್ನಡತಿ ಅಂದ್ರೆ ಅದು ಅಪರ್ಣ ಅವರು ಕಣ್ರಿ. ಆದ್ರೆ ಇದೀಗ ಅಪರ್ಣ ಅವರು ಇಂದ್ರಜಿತ್ ಲಂಕೇಶ್ ಅವರಿಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಅವರು ಕ್ಯಾನ್ಸರ್ನಿಂದ 2 ವರ್ಷಗಳ ಕಾಲ ಸತತ ಪರಿಶ್ರಮವನ್ನ ಪಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಹಾಗೆ ಮನೆಯಲ್ಲಿ ಅವರ ಯೋಗಕ್ಷೇಮವನ್ನ ವಿಚಾರಿಸಿದ ಹಲವಾರು ಜನ ಇವತ್ತು ಕಣ್ಣೀರನ್ನ ಇಟ್ಟಿದ್ದಾರೆ. ಅವರ ಸ್ನೇಹಿತರು, ಅವರ ಜೊತೆಯಲ್ಲಿದ್ದವರು ಇವತ್ತು ನೆನೆದು ಕಣ್ಣೀರನ್ನ ಇಡ್ತಾ ಇರೋದಂತೂ ಸಹಜ ವೀಕ್ಷಕರ. ಅಪರ್ಣ ಅವರು ಇನ್ನಿಲ್ಲ ಎಂಬುದನ್ನ ಕೊರಗು ಇನ್ನೂ ಎಲ್ಲರಲ್ಲೂ ಕಾಡ್ತಾ ಇದೆ. ಅವರ ಒಂದು ಕಾಮಿಡಿಯನ್ನ ನೋಡಿ ನಕ್ಕವರು ಎಷ್ಟೋ ಜನ ಮಂದಿ. ಅವರ ನೋಡಿ ಅವರನ್ನ ಸ್ಫೂರ್ತಿದಾಯಕವಾಗಿ ಬೆಳೆದವರು ಇನ್ನೂ ಎಷ್ಟೋ ಜನ. ಆದ್ರೆ ಇವತ್ತು ಅಪರ್ಣ ಅವರು ಇಲ್ಲ ವೀಕ್ಷಕರೇ. ಇದೇ ಅಪರ್ಣ ಅವರು ಕಳೆದ 15 ದಿನಗಳ ಹಿಂದೆ ಏನು ಅವರ ಆರೋಗ್ಯವನ್ನ ವಿಚಾರಿಸಿ ಹೇಗಿದ್ದೀರಾ ಅಪರ್ಣ ಅವರೇ ಎಂದು ಇಂದ್ರಜಿತ್ ಲಂಕೇಶ್ ಅವರು ಸಾಮಾನ್ಯವಾಗಿ ಮಾತನಾಡಿಸಿ ಅವರ ಯೋಗಕ್ಷೇಮನ ವಿಚಾರಿಸಿ, ನಿಮ್ಮನ್ನೆಲ್ಲ ನೋಡಬೇಕು, ಮತ್ತೆ ಶೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಮಜಾ ಟಾಕಿ ಶೋಗೆ ನೀವೆಲ್ಲ ಇರಬೇಕು, ನಿಮ್ಮ ಸಹಕಾರ ಹೀಗೆ ಇರಲಿ ಎಂಬುದಾಗಿ ಮಾತನಾಡಿದ್ದಾರೆ. ಆದರೆ ನಾನು ಬರೋಕ್ಕಾಗಲ್ಲ ಇಂದ್ರಜಿತ್ ಅವರೇ, ನನ್ನ ಪರಿಸ್ಥಿತಿ ಹೀಗೆ ಇದೆ, ನಾನು ಉಳಿಯೋದಿಲ್ಲ, ವೈದ್ಯರೇ ನನಗೆ 6 ತಿಂಗಳು ಮಾತ್ರ ಅವಕಾಶ ಕೊಟ್ಟಿದ್ದಾರೆ, ನಾನು ಉಳ್ಕೊಂಡ್ರೆ ಖಂಡಿತವಾಗಿಯೂ ನಾನು ಬಂದು ಮಾಡ್ತೇನೆ ಎಂಬ ಒಂದು ಭರವಸೆ ನೀಡಿದ್ರು. ಆದರೆ ವಿಧಿ ಅವರನ್ನ ಕಳ್ಕೊಂಡ್ಬಿಟ್ಟಿದ್ದೀವಿ ಇವತ್ತು. ಇದನ್ನ ನೆನೆದು ಕಣ್ಣಿಟ್ಟಿದ್ದಾರೆ ಇಂದ್ರಜಿತ್ ಲಂಕೇಶ್. ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.